ಮತ್ತು ಡಿಜಿಟಲ್ ಟ್ರಾನ್ಸಾಕ್ಷನ್ದಲ್ಲಿ 24 ಲಕ್ಷ ಕೋಟಿ ಆಗ್ಯಾವ. ದೇಶದ ತಮ್ಮನ್ನು ತಾವು ಆರ್ಥಿಕ ತಜ್ಞರು ಅಂತ ಕರೆಸಿಕೊಂಡವರು ಲೇಖನ ಬರೆದದ್ದು ಇನ್ನೂ ನಮ್ಮ ಕಡೆ ಇದೆ. ಬೇಕಂದ್ರೆ ಇವತ್ತೇ ನಿಮ್ಗೆ ನಾನು ಕಳಿಸ್ಕೊಡ್ತೇನೆ. ಹಿಂದಿನ ಆರ್ಥಿಕ ಅರ್ಥಮಂತ್ರಿಗಳು ಡಿಜಿಟಲ್ ಟ್ರಾನ್ಸಾಕ್ಷನ್ ಮೋದಿ ಅವರನ್ನ ಗೇಲಿ ಮಾಡಿದ್ರು. ಆದರೆ ಇವತ್ತು digital transaction at a stretch 50 ಕೋಟಿಗಿಂತ ಹೆಚ್ಚು ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡಿ, ಆಧಾರ್ ಲಿಂಕ್ ಮಾಡಿ, ಮೊಬೈಲ್ ಲಿಂಕ್ ಮಾಡಿ, ಜನ್ಧನ್, ಆಧಾರ್ ಮತ್ತು ಮೊಬೈಲ್. ನಾವು ಟ್ರಾಫಿಕ್ ಜಾಮ್ ಬಗ್ಗೆ ಕೇಳಿದ್ವಿ, ಬಟ್ ಈ ಜಾಮು ದೇಶದ ಆರ್ಥಿಕತೆಯಲ್ಲಿ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. 26, 24 lakh crore ಇವತ್ತು ನಮ್ಮ ದೇಶದಲ್ಲಿ ಈ ಟ್ರಾನ್ಸಾಕ್ಷನ್ ಆಗಿದೆ. ಇನ್ ಕೇವಲ 2024ರಲ್ಲಿ ನಾನು ಹೇಳ್ತಾ ಇರೋದು, only in 2024 24 lakh crore transaction has taken place. Out of that UPI accounts 83% ಇದೆ. ಅದರ ಜೊತೆಗೆ ಡೈರೆಕ್ಟ್ ಬೆನಿಫಿಟ್ ಟ್ಯಾಕ್ಸ್, ನಾನು ಪತ್ರಿಕಾಗೋಷ್ಠಿ ಸ್ವಲ್ಪ ದೀರ್ಘ ಆಗ್ಬೋದು, ನೀವು ದಯವಿಟ್ಟು ಕ್ಷಮಿಸಬೇಕು, because we have got so many things to say. ಯಾವಾಗ ನಾವು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ರಿ ಅಂತ ಹೇಳಿದ್ವಿ, ಅವಾಗ ಇದೇನ್ ದೊಡ್ಡ ಮಹಾ ಅಂತ ಮಾತಾಡಿದ್ರು. At that time I know, because I was in finance committee before to that, ದೇಶದ 60%ಗಿಂತ ಹೆಚ್ಚು ಜನ, ಕೆಲವು ರಾಜ್ಯಗಳಲ್ಲಿ 80%ಗಿಂತ ಹೆಚ್ಚು ಜನ, they were out of institutional financing. They were out of institutional financing. 54 ಕೋಟಿ ಅಕೌಂಟ್ಗಳದು ಅವಾಗ ಗೇಲಿ ಮಾಡಿದ್ರು. ಅದಾದ ನಂತರ ನಾವು ಆಧಾರ್ ಲಿಂಕ್ ಮಾಡಿದ್ವಿ, ಅದಾದ ನಂತರ ನಾವು ಮೊಬೈಲ್ ಲಿಂಕ್ ಮಾಡಿದ್ವಿ. ಪರಿಣಾಮ ಇವತ್ತು ಡಿಬಿಟಿ ಮೂಲಕ ಆಲ್ಮೋಸ್ಟ್ ರಾಜ್ಯಗಳು ಕೂಡ ಈಗ ಒತ್ತಡಕ್ಕೆ ಮಣಿದಾದರೂ ಕೆಲವು ರಾಜ್ಯಗಳು ಡಿಬಿಟಿಯನ್ನ ಮಾಡ್ತಾ ಇದ್ದಾವೆ. ಅದರ ಪರಿಣಾಮವಾಗಿ 44 ಲಕ್ಷ ಕೋಟಿ ರೂಪಾಯಿ ಬೆನಿಫಿಷಿಯರಿಗಳಿಗೆ ಇವತ್ತು ನೇರವಾಗಿ ಹಣ ಟ್ರಾನ್ಸ್ಫರ್ ಆಗ್ತಾ ಇದೆ. 40 lakh 4 lakh crore ಇಲ್ಲಿವರೆಗೆ. ಸೊ ಇದರ ಪರಿಣಾಮ 3.5 ಲಕ್ಷ ಕೋಟಿ ರೂಪಾಯಿ ಉಳಿತಾಯ ಆಗಿದೆ. ಯಾಕಂದ್ರೆ ಮಧ್ಯೆ ಏನು ಸೋರಿಕೆ ಆಗ್ತಾ ಇತ್ತು, because technology has changed this. We have digitalised the economy and we have democratised the economy. The net result is 3.5 lakh crore, which was supposed to go to the poor people of this country, that has been saved.
Ease of doing business 142 ರ್ಯಾಂಕಿನಿಂದ 63ನೇ ರ್ಯಾಂಕಿಗೆ ನಾವು 2018ರಲ್ಲೇ ಬಂದಿವಿ. 2018ರ ಫಿಗರ್ ಯಾಕೆ ಹೇಳ್ತಾ ಇದ್ದೀರಿ ಅಂತ ಕೇಳ್ಬೋದು. ಅದಾದ ನಂತರ ಬಹಳ ನಮ್ದು ಇಂಪ್ರೂವ್ ಆಗಿದೆ. ಆದ್ರೆ ಅದನ್ನ ಅಸೆಸ್ ಮಾಡೋರು ಬಂದ್ ಮಾಡಿದ್ದಾರೆ ಈಗ ವರ್ಲ್ಡ್ದಲ್ಲಿ. So at present we are 63rd. ನನ್ನ ಪ್ರಕಾರವಾಗಿ ಕನಿಷ್ಠ ಇದು ನಾವು 30-32ಕ್ಕೆ ಬರ್ತೀವಿ ಇದನ್ನು ಫರ್ದರ್ ಅಸೆಸ್ಮೆಂಟ್ ಆ ಸಂಸ್ಥೆ ಮಾಡಿದಾಗ. 50,000ಕ್ಕೆ 1 ಲಕ್ಷಕ್ಕೆ ಇನ್ಕಮ್ ಟ್ಯಾಕ್ಸ್ ಇದ್ದಂತಹದ್ದು ಇವತ್ತು 12 ಲಕ್ಷಕ್ಕೆ ನಾವು ಇನ್ಕಮ್ ಟ್ಯಾಕ್ಸ್ ಅನ್ನು ಜೀರೋ ಮಾಡಿದ್ದೀವಿ. Middle class friendly, a very great relief. Successful Chandrayaan, privatisation of the space technology, ಈ ತರದ ಅನೇಕ ಸಂಗತಿಗಳನ್ನು ಮಾಡಿದ್ರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಚಂದ್ರಯಾನ ಸಕ್ಸಸ್ಫುಲ್ ಆಗಿದೆ ಮತ್ತು ಒಟ್ಟಾರೆ ಸ್ಪೇಸ್ದಲ್ಲಿ ನಮ್ಮ ಪ್ರಗತಿ ಉಳಿದ ದೇಶಕ್ಕೆ ಕಂಪೇರ್ ಮಾಡಿದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಮುಂದುವರೆದಿದೆ. ನಿಮಗೆ ಅದರ ಪರಿಣಾಮವಾಗಿಯೇ ಇವತ್ತು ಟೋಟಲ್ ಆಪ್ಟಿಕಲ್ ಫೈಬರ್ ಕೇಬಲ್ 6,93,000 ಕೋಟಿ, ಸಾರಿ, 6,93,000 ಕಿಲೋಮೀಟರ್ ಆಪ್ಟಿಕಲ್ ಫೈಬರ್ ಕೇಬಲ್ ಅನ್ನು ನಾವು ಹಾಕಿದ್ದೇವೆ. ಸೊ ಇವತ್ತು ಅದರ ಪರಿಣಾಮ ನಮ್ಮ ದೇಶದಲ್ಲಿ 9 ರೂಪಾಯಿಗೆ ನಾವು ಇವತ್ತು ಡಾಟಾ ಕನೆಕ್ಷನ್ ಅನ್ನು ಕೊಡ್ತಾ ಇದ್ದೀವಿ. ಬೇರೆ ಕಡೆ ಎಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಇದೆ. ಡಾಲರ್ ವೈಸ್ ಹೇಳಿದರೆ ಯುನೈಟೆಡ್ ಸ್ಟೇಟ್ದಲ್ಲಿ $6 ಇದೆ, ಚೈನಾದಲ್ಲಿ 0.37 ಇದೆ, ಜಪಾನ್ದಲ್ಲಿ 3.4 ಇದೆ. ಇದೆಲ್ಲ ಕೊಡ್ತೇನೆ ನಾನು ನಿಮಗೆ ಫಿಗರ್. ಜರ್ಮನಿ 2.4 ಇದೆ, ಯುನೈಟೆಡ್ ಕಿಂಗ್ಡಮ್ $0.062 ಇದೆ, ಇಂಡಿಯಾದಲ್ಲಿ $0.09. This is the achievement. Now I will come to the irrigation project, Garib Kalyan Anna Yojana, ಇವೆಲ್ಲ ಸಂಗತಿಗಳ ಬಗ್ಗೆ, ಅಗ್ರಿಕಲ್ಚರಲ್ ಸಪೋರ್ಟ್. ನಿಮಗೆ ಬಹಳಷ್ಟು ಜನ ತಮಗೆ ಅಂದಾಜು ಮತ್ತು ಜ್ಞಾಪಕ ಇರಬಹುದು, ನೆನಪಿರಬಹುದು. ಬಹಳ ಜನ ಸಾಲ ಮನ್ನಾ ಸಾಲ ಮನ್ನಾ ಅಂತ ಮಾಡ್ತಾರೆ. ಇಡೀ 65-70 ವರ್ಷದ ಇತಿಹಾಸ ತೆಗೆದ್ರೆ ಸಾಲ ಮನ್ನಾ ಆಗಿದ್ದು ಹಾರ್ಡ್ಲಿ ಒಂದು 70-80 ಸಾವಿರ ಕೋಟಿ. ಕಳೆದ 6 ವರ್ಷದೊಳಗ ನಾವು ರೈತರ ಅಕೌಂಟಿಗೆ ನೇರವಾಗಿ ಟ್ರಾನ್ಸ್ಫರ್ ಮಾಡಿದ್ದು 3.7, 3,70,000 ಕೋಟಿ ರೂಪಾಯಿ ನಾವು ನೇರವಾಗಿ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದು ಕಳೆದ 6 ವರ್ಷದಲ್ಲಿ.
ಜಗತ್ತಿನ ಅತಿದೊಡ್ಡ ಫುಡ್ ಸೆಕ್ಯೂರಿಟಿಯನ್ನು ಕೊಟ್ಟಿರುವಂತಹದ್ದು ನಮ್ಮ ಸರ್ಕಾರ ಮೋದಿ ನೇತೃತ್ವದಲ್ಲಿ. 81 ಕೋಟಿ ಜನಕ್ಕೆ ನಾವು ಇವತ್ತು ಫುಡ್ ಪ್ರೊವೈಡ್ ಮಾಡ್ತಾ ಇದ್ದೇವೆ. 17% ಫಾರೆಸ್ಟ್ ಜಾಸ್ತಿ ಆಗಿದೆ. ಜಗತ್ತಿನ ಎಲ್ಲಾ ಕಡೆ ಫಾರೆಸ್ಟ್ ಕಮ್ಮಿ ಆಗ್ತಾ ಇದೆ. ನಾವು ಬೇರೆ ಬೇರೆ ರೀತಿಯ ಕ್ರಮವನ್ನು ತೆಗೆದುಕೊಂಡ ಪರಿಣಾಮವಾಗಿ ಇವತ್ತು ಫಾರೆಸ್ಟ್ ಕವರ್ ಜಾಸ್ತಿ ಆಗಿದೆ ಮತ್ತು ತಾಯಿಯ ಹೆಸರಿನಲ್ಲಿ ಒಂದು ಗಿಡ ಅನ್ನುವಂಥದ್ದು, ಏಕ್ ಪೇಡ್ ಮಾಕೆ ನಾಮ್ ಅನ್ನುವಂಥ ಮಾಕೆ ನಾಮ್ ಪರ್ ಅನ್ನುವಂಥದ್ರಲ್ಲಿ 1 ಕೋಟಿ 42 ಲಕ್ಷ ಗಿಡಗಳನ್ನು ನಾವು ಹಚ್ಚಿದ್ದೇವೆ.